ಎಲ್ಲ ಗಾಡಿಗಳಿಗೆ ನಿಮ್ಮ ಬೈಕ್ಗಳಿಗೆ ಹಾಕ್ಬೇಕು, ಯಾವುದೇ ದೊಡ್ಡ ಭಾರಿ ವಾಹನಗಳಿಗೆ ಆರ್ ಟಿ ಆಫೀಸ್ನಾಗ ನಂಬರ್ ಪ್ಲೇಟ್ ಅಟೆಂಡ್ ಮಾಡಿದ್ಮೇಲೆ ಶೋರೂಮಿಂದ ಗಾಡಿ ಬಿಡುಗಡೆ ಮಾಡ್ತಾರೆ. ಅವ್ರ ಗಾಡಿ ಹೆಂಗೆ
ಇವಾಗ ನಾ ಬಂದಿರೋದೇ ಗೊತ್ತಾ?
ಎಲ್ಲ ಗಾಡಿಗಳು ಅದಾವ, ಹೊಸವು ಅದಾವು. ಮಣ್ಣು ಹೊಡ್ಯಾಕಂತಾನೆ ಹೊಸ ಗಾಡಿನೂ ತಂದಾರ, ಮಣ್ಣು ಹೊಡ್ಯಾಕಂತಾನೆ
ಹ್ಞೂ.
ಈಗ ಏನ್ ಸದ್ಯ ಈಗ ಅಕ್ರಮವಾಗಿ ಏನ್ ಮಣ್ಣು ಹೊಡಿತಾರಲ್ರಿ, ಅದಕ್ಕಾಗಿ ಹೊಸ ಗಾಡಿ ತಂದ.
ತಂದಾರ. ಮತ್ತು ಯಾಕಂದ್ರೆ ಒಂದು ಟಿಪ್ಪರಿಂದ ಕನಿಷ್ಠ ಪಕ್ಷ ಅವ್ರಿಗೆ ಒಂದು ದಿನಕ್ಕೆ ಒಂದು ಟಿಪ್ಪರಿಂದ ಮೂವತ್ತರಿಂದ ನಲ್ವತ್ತು ಸಾವಿರ ರೂಪಾಯಿ ಸಂಪಾದನೆ ಮಾಡ್ತಾರೆ. ನಾವು ಹೇಳ್ತಾ ಇರೋದೇನಪ್ಪ ಅಂತಂದ್ರೆ, ನೀವು ಎತ್ತುತ್ತಾ ಇದ್ರಲ್ಲ, ಅಲ್ಲಿ ಒಂದು ಬಾಕ್ಸ್ ಕಲೆಕ್ಷನ್ ಬಾಕ್ಸ್ ಇಟ್ಟಾರ ಅವ್ರು ದೇವ್ರ ಹೆಸರಲ್ಲಿ. ಐದುನೂರು ರೂಪಾಯಿ ದೇವ್ರಿಗೆ ಅಂತ, ಇನ್ನು ಐದುನೂರು ರೂಪಾಯಿ ಹಿಟಾಚಿಗೆ ಅಂತ ಅಂದ್ಬಿಟ್ಟು ಅವ್ರು ಕಲೆಕ್ಷನ್ ಮಾಡ್ಕೊತಾರೆ. ಯಾರ ಅಪ್ಪನ ಜಮೀನಲ್ಲಿ ನೀವು ಕಲೆಕ್ಷನ್ ಮಾಡಕತ್ತೀರಿ? ನಿಮ್ದಾದ ಜಮೀನು, ನೀವು ಅದಕ್ಕೆ ಆಸ್ತಿ ಒಡೆಯರ? ಯಾರಾದರೂ ಇರಲಿ, ಅವರು ಮಾಡ್ತಾ ಇರೋದು ಪ್ರಭಾವಿಗಳಿರಲಿ, ಬೇಕಾದಂಥ ರಾಜಕಾರಣಿಗಳಿರಲಿ, ಅದಕ್ಕೆ ಬೊಗ್ಗುವಂಥ ಮಾತಿಲ್ಲ. ಆದ್ರೆ ನೀವು ಕಲೆಕ್ಷನ್ ಯಾರ ಹೆಸರಲ್ಲಿ ಮಾಡಾಕತ್ತೀರಿ? ನಿಮ್ಮ ನೀವೇನು ಅದಕ್ಕೆ ಪಾಲ್ದಾರ, ಹಕ್ಕುದಾರ ಏನಿದ್ರಿ ನೀವು ಕಲೆಕ್ಷನ್ ಮಾಡಕ್ಕೆ? ಯಾಕೆ ಮಾಡ್ತಾಯಿದ್ರಿ? ನಿಮ್ಗೆ ಅಷ್ಟು ರೈತರ ಬಗ್ಗೆ ಕಾಳಜಿ ಇದ್ರೆ ನಿಮ್ಮದೇ ಅಧಿಕಾರ ಐತಿ, ನೀವೇ ಸಂಬಂಧಪಟ್ಟಂಥ ಅಧಿಕಾರಿಗಳಿದ್ದೀರಿ. ರೈತರಿಗೆ ನಿನ್ನೆ ಯಾರೋ ರೈತ ಮುಖಂಡ್ರು ಹೇಳ್ತಾ ಇದ್ರು, ಅದೇನೋ ತೆಗ್ಗಡ್ಡು ಬಿಟ್ರೆ ನೀರು ಹೆಚ್ಚುವಷ್ಟು ಶೇಖರಣೆ ಆಗುತ್ತಾ, ನಮ್ಗೆ ಅಂತರ್ಜಲ ಹೆಚ್ಚಾಗುತ್ತೆ ಅಂತ ಹೇಳಕತ್ತಿದ್ರು. ವೈಜ್ಞಾನಿಕವಾಗಿ ಮೊದಲು ಮಾತಾಡೋದು ಕಲ್ತ್ಕೊಳ್ರಿ. ವಿತೌಟ್ ಪರ್ಮಿಷನ್ ಯಾವುದೇ ಒಂದು ಸಂವಿಧಾನಾತ್ಮಕವಾಗಿ ನಾವೇನೇ ಕೆಲಸ ಮಾಡ್ಬೇಕಾದ್ರೂ ಕಾನೂನಾತ್ಮಕವಾಗಿ ಮಾಡ್ಬೇಕಾಗುತ್ತೆ. ರೈತರಾಗ್ಬೋದು, ಕಾರ್ಮಿಕರಾಗ್ಬೋದು, ಶ್ರಮಿಕ ವರ್ಗ ಆಗ್ಬೋದು, ಯಾರಾದರೂ ಅಷ್ಟೇ ಕಾನೂನು ಉಲ್ಲಂಘನೆ ಮಾಡಿ ಮಾಡುವಂಥದ್ದು ಯಾವುದೂ ಕೆಲಸಗಳು ಇರಲ್ಲ. ಹಾಗಾಗಿ ರೈತ ಮುಖಂಡರಿಗೆ ಮತ್ತು ಬಹುತೇಕ ನಿನ್ನೆ ಬಂದಂಥವ್ರೆಲ್ಲ ಟಿಪ್ಪರ್ ಓನರ್ಸ್ ಅವರು, ಟಿಪ್ಪರ್ ಓನರ್ಸು ಮತ್ತು ಡ್ರೈವರ್ಗಳು ಬಂದಿರೋದು, ಯಾರೂ ರೈತರಲ್ಲ. ಆಮೇಲೆ ಈಗಾಗಲೇ ಒಂದನೇ ತಾರೀಕು ನಮ್ಮ ಸಂಗಯ್ಯ ಸಾರಂಗಮಠ ಅವರು ಮನವಿ ಪತ್ರ ಕೊಟ್ಟರು, ನಾವು ಈ ಥರ ಅಕ್ರಮ ಮರಳು ಮಾಫಿಯಾದ ವಿರುದ್ಧ ಹೋರಾಟ ಮಾಡ್ತೀವಿ ಅಂತ ಮನವಿ ಪತ್ರ ಕೊಟ್ಟರು. ನಿಮಗೆ ರೈತರ ಬಗ್ಗೆ ಕಾಳಜಿ ಇತ್ತು ಅಂದ್ರೆ ಹದಿನೇಳು ದಿನ ಯಾಕೆ ಸುಮ್ಮನೆ ಕೂತಿದ್ರು ರೈತ ಸಂಘದವರು? ಬರಬೇಕಾಗಿತ್ತಲ್ಲ ನೀವು. ಇದು ಅಸಲಿ ಏನು ನಿಮ್ಮದು? ಹದಿನೇಳು ದಿನ ಆದಮೇಲೆ ನಾವು ಹೋರಾಟ ಮಾಡೋ ಸಂದರ್ಭದೊಳಗೆ ನೀವು ಹೋರಾಟ ಕೂತ್ಕೊಳ್ಳೋಂಥದ್ದು ಏನೈತಿ? ಸರ್ಕಾರ ರೈತರ ಪರವಾಗಿ ಎಲ್ಲ ಸರ್ಕಾರಗಳತ್ತ ನಾವೇ ಇರುತ್ತ. ನಾನು ಕೂಡ ರೈತ ಹೋರಾಟಗಳನ್ನು ಈಗಾಗಲೇ ತಾಲೂಕಿನಲ್ಲಿ ಮಾಡ್ತಾ ಇದ್ದೀನಿ, ಮುಂದೂ ಮಾಡ್ತಾ ಇದ್ದೀನಿ. ನಮ್ಮ ಹೋರಾಟ ಇದು ಒಂದಕ್ಕೆ ನಿಲ್ಲಲ್ಲ, ನಿರಂತರವಾಗಿ ನಮ್ಮ ಹೋರಾಟ ಮಾಡ್ತದೆ. ಆದ್ರೆ ರೈತ ಸಂಘಗಳು ರೈತರ ಪರವಾಗಿ ರೈತರಿಗೆ ಒಳ್ಳೆ ರೀತಿ ಸಂದೇಶಗಳನ್ನು ಕೊಡೋದ್ರ ಮುಖಾಂತರ, ಒಳ್ಳೆ ರೀತಿ ಅವ್ರಿಗೆ ಏನಂದ್ರೆ ಅವ್ರಿಗೆ ಬೆಂಬಲ ಕೊಡೋದ್ರ ಮುಖಾಂತರ ಇರಬೇಕು. ಮಾಫಿಯಾಕ್ಕೆ ಬೆಂಬಲ ಕೊಟ್ಟು ನಾವು ಯಾರ್ದೋ ಮಾಫಿಯಾದವರು ಟಿಪ್ಪರ್ಗಳು ಓನರ್ಗಳು ಇದಾರ ಇದಾರ ಅಂತಂದ್ಬಿಟ್ಟು ನೀವು ಬಂದು ಹೋರಾಟ ಮಾಡಿದ್ರೆ ರೈತ ಸಂಘಕ್ಕೆ ಬೆಲೆಯಲ್ಲಿ ಉಳಿತಾ? ಬೇಕಲ್ಲ ಅದು. ರೈತ ಸಂಘದವ್ರು ನಮ್ಮ ಜೊತೆ ಮಾತಾಡ್ಬೋದಾಗಿತ್ತು. ನಿನ್ನೆ ಹೇಳ್ತಾ ಇದ್ರು ಅವ್ರು, ಬಹುತೇಕ ಜನ ಹೇಳ್ತಾಯಿದ್ರು ನಮ್ಮ ಸಹೋದರತ್ತ, ಬಹುತೇಕ ನಮ್ಮ ಹೋರಾಟಗಳಲ್ಲೆಲ್ಲ ಭಾಗವಹಿಸಿದಾರೆ ಅವರು. ಹೇಳ್ಬೋದಾಯ್ತು ರೈತರ ಬಗ್ಗೆ ಹಿಂಗಾಗ್ತಾ ಇದೆ, ನಿಮಗೆ ಅಷ್ಟು ಅನುಕೂಲ ಆಗಿ ಸರ್ಕಾರದ ಮಟ್ಟದಲ್ಲಿ ನಾವು ಹೋರಾಟ ಮಾಡೋಣ ಅಂತ, ಹೂಳೆತ್ತದಕ್ಕೆ ಅದೇ ಮಣ್ಣು ಎತ್ತದಕ್ಕೆ ನಾವು ಹೋರಾಟ ಮಾಡೋಣ ಅಂತ. ಪ್ರತಿ ವರ್ಷನೂ ಕೂಡ ಈಗ ಎರಡು ತಿಂಗಳ ಹತ್ರ ಮಳೆ ಆಗಲ್ಲ, ಹಿನ್ನೀರು ಖಾಲಿಯಾಗಿರುತ್ತೆ, ಆ ಟೈಮ್ನಲ್ಲಿ ಎತ್ತೋಣ ಅಂತ ಅವಾಗ ಎಲ್ಲ ರೈತರಿಗೂ ಹೋಗ್ಲಿ. ನೀವು ಐದೈದು ಆರಾರು ಸಾವಿರ ಕೊಟ್ಟರು ಒಂದು ಎಕರೆ ಕನಿಷ್ಠ ಪಕ್ಷ ಒಂದು ನಲವತ್ತು ಟ್ರಿಪ್ ಬೇಕು, ನಲವತ್ತರಿಂದ ಐವತ್ತು ಟ್ರಿಪ್, ಎರಡು ಎರಡೂವರೆ ಲಕ್ಷ ಕೊಟ್ಟು ಅವನು ಟಿಪ್ಪರ್ ಹಾಕ್ಸೋ ಮಟ್ಟಕ್ಕೆ ರೈತ ಶ್ರೀಮಂತ ಅದನ.
ಅದು ಅಲ್ಲದೇನ ಟಿಪ್ಪರ್ನವ್ರು ನಾನು ಹೇಳಿದೆ, ನೀವು ಒಂದು ಐನೂರು ಸಾವಿರ ರೂಪಾಯಿ ನೀವು ಬಿಡ್ತೀರ ನೀವು ರೈತರಿಗೆ, ರೈತರ ಬಗ್ಗೆ ಹೋರಾಟ ಮಾಡ್ತೀರಲ್ಲ, ನಾ ಹೇಳ್ತೀನಿ ಮೂರು ಸಾವಿರ ರೂಪಾಯಿ ಒಂದು ಟಿಪ್ಪರ್ ತಂದು ಹಾಕ್ರಿ ನೀವು, ನಾವು ಹೋರಾಟ ಕೈ ಬಿಡ್ತೀವಿ. ಎಲ್ಲ ರೈತರಿಗೆ ಅನುಕೂಲ ಆಗಲಿ. ಪರ್ಮಿಷನ್ ಕೊಡಿಸ್ಬೇಕಾ? ತಹಶೀಲ್ದಾರ್ ಕಚೇರಿಗೆ ಹೋಗ್ತಾರ, ಡಿ ಸಿ ಕಚೇರಿಗೆ ಹೋಗ್ತಾರೆ, ನಾ ಬಂದು ಹೋರಾಟ ಮಾಡ್ತೀನಿ, ಬರ್ರಿ ಪರ್ಮಿಷನ್ ತೊಗೊಂಬರಲ್ಲ, ತಾಕತ್ತೈತಿ ನಿಮ್ಗೆ, ಮಾಡ್ತೀರ ಹೋರಾಟಕ್ಕೆ ಬರ್ತೀರಾ? ಬರ್ರಿ ಪರ್ಮಿಷನ್ ಮಾಡೋದು ತೊಗೊಂಡು ಮಾಡೋಣಲ್ಲ, ರೈತರಿಗೆ ಅನುಕೂಲ ಆಗಲಿ. ರೈತರಿಗೆ ಅನುಕೂಲ ಆಗೋ ಬೇಕಾದಂಥ ಸಂದರ್ಭದೊಳಗೆ ಯಾರೋ ರಾಜಿ ಆಗೋದು ಬೇಡ, ಎಲ್ಲರೂ ನಿಂತು ಹೋರಾಟ ಮಾಡೋಣ ಅಂತ. ಅದು ಬಿಟ್ಟು ಯಾರೋ ಟಿಪ್ಪರ್ನವ್ರಿಗೆ ಅನುಕೂಲ ಮಾಡಿಕೊಡಕ, ಯಾರೋ ಒಬ್ರು ಕಲೆಕ್ಷನ್ ಬಾಕ್ಸ್ ಇಟ್ಟವ್ರಿಗೆ ಅನುಕೂಲ ಮಾಡಿಕೊಡಕ, ಇಲ್ಲ ನೀವೇನೋ ಲೋನ್ ಕಟ್ಟಿಲ್ಲ ಅಂತ ಮಾಡಕ್ಕೆ, ಇದೆಲ್ಲ ಮಾಡಕ್ಕೆ ಹೋಗ್ಬೇಡ್ರಿ. ರೈತರಿಗೆ ಸರಿ, ರೈತರಿಗೆ ಅಷ್ಟು ಬಗ್ಗೆ ಕಾಳಜಿ ಇತ್ತಂದ್ರೆ ನೀವು ಮೂರು ಸಾವಿರಕ್ಕೆ ಟಿಪ್ಪರ್ ಹಾಕ್ರಿ, ನಾವು ಹಾಕಿಸ್ಕೊಳ್ತೀವಿ. ನಂದು ಜಮೀನು ಐತಿ, ನಾನು ರೈತನ ಮಗನೇ, ಏನು ನೀವು ಬಂದಂಥರ ಇದಿರಲ್ಲ, ನಿಮ್ಮ ಥರ ನಂದು ಯಾವುದೋ ಟಿಪ್ಪರ್ ಇಲ್ಲ, ನಾನು ರೈತನ ಮಗನೇ, ರೈತರಿಗೋಸ್ಕರ ನಿರಂತರವಾಗಿ ನಾವು ಹೋರಾಟ ಮಾಡೋನೆ. ಮೊನ್ನೆ ಅದ್ಯಾವುದು ತೊಗರಿ ಬೆಳೆ ನಾಶ, ತೊಳೆ ತೊಗರಿ ಬೆಳೆದು ಇನ್ನೂ ಪರಿಹಾರ ಬಂದಿಲ್ಲ ಅಲ್ಲಿ. ಆಮೇಲೆ ಶುಗರ್ ಫ್ಯಾಕ್ಟ್ರಿ ನಿನ್ನೆ ಆರೋಪ ಮಾಡ್ಯಾರ ಅವರು, ಬಿಲ್ ಕಲೆಕ್ಟ್. ನಿಮ್ಗೆ ಶುಗರ್ ಫ್ಯಾಕ್ಟ್ರಿ ಭಾಳ ಹೇಳಕ್ಕೆ ಹೋಗಲ್ಲ, ಒಂದೇ ಒಂದು ನಿಮ್ಗೆ ತಾಕತ್ತಿದ್ರೆ ರೈತ ಸಂಘದವ್ರು ನಾನು ಬರ್ತೀನಿ, ಒಂದೇ ಒಂದು ವೇ ಬ್ರಿಡ್ಜ್ ಹಾಕ್ರಿ ನೀವು ಆ ಶುಗರ್ ಫ್ಯಾಕ್ಟ್ರಿ ಮುಂದೆ, ಅವ್ರ ಅಕ್ರಮ ಏನಂತ ಬೈಲಿಗೆ ಬರುತ್ತೆ. ಆ ತೂಕದಲ್ಲಿ ಏನು ರೈತರಿಗೆ ವ್ಯತ್ಯಾಸ ಮಾಡ್ತಾರೆ ಗೊತ್ತದಾರ ಇವರು? ಹಾಕ್ರಿ ನಿಮ್ಗೆ ತಾಕತ್ತಿದ್ರೆ, ಅದಕ್ಕೇನು ಬಂಡವಾಳ ಬೇಕು ನಾನು ಕೂಡ ಶೇರ್ ಹಾಕ್ತೀನಿ. ನಾನು ಒಂದು ಒಂದು ವೇ ಬ್ರಿಡ್ಜ್ ಮಾಡೋಣ ಅಂತಲ್ಲಿ ತೂಕನ ಹೊರಗಡೆ ಮಾಡಲಿ ಅವರು ಕಂಪ್ನಿಯವ್ರು, ಎಲ್ಲ ವೇ ಬ್ರಿಡ್ಜು, ಎಲ್ಲ ಶುಗರ್ ಫ್ಯಾಕ್ಟ್ರಿಗಳು. ಮತ್ತು ರೈತರಿಗೆ ಅನ್ಯಾಯ ಆಗ್ತಾರದು ಎಲ್ಲಿ ತಡೀತಿದ್ರಿ ನೀವು? ಬಿಲ್ ಕೊಡೋದಲ್ಲ, ಹದಿನೈದು ಟನ್ ಮಟೀರಿಯಲ್ ಹೋದ್ರೆ ಅವ್ರು ಹನ್ನೆರಡು ಟನ್ ತೋರಿಸ್ತಾರೆ.
ಅಲ್ಲಿಗೇನು ಗೊತ್ತಾಗ್ಬಿಡ್ತು ರೈತರಿಗೆ, ಏನು ಕಣ್ಣಿಗೆ ಕಣ್ಣೀರು.
ಇದು ಇದು ನಿಮ್ಮ ಕಣ್ಣಿಗೆ ಕಾಣಲ್ಲ, ನಿಮ್ಗೆ ಗೊತ್ತು ಗೊತ್ತಿಲ್ಲದಿರೋ ವಿಚಾರ ರೈತ ಸಂಘದವ್ರಿಗೆ ಮಾಡ್ರಿ ನೀವು. ನಾಳೆ ಅಲ್ಲೇ ಅಲ್ಲೇ ಒಂದು ಜಾಗ ಹುಡ್ಕೋಣಂತ, ಯಾವ್ದಾರು ರೈತ ಸಂಘದವ್ರನ್ನ ಕರೆಯೋಣ ಅಂತ ನಾನೂ ಬರ್ತೀನಿ. ಒಂದು ಒಂದು ಇವರೇ ಇವರೇ ಜಾಗ ಕೊಡ್ತಾರೆ, ಒಂದು ವೇ ಬ್ರಿಡ್ಜ್ ಹಾಕೋಣ ಅಂತ ಅವಕಾಶ ಮಾಡಿಕೊಡ್ತೀರಿ, ರೈತರಿಗೆ ಅನುಕೂಲ ಆಗುತ್ತಲ್ಲ.
ನಂದೇ ಹೊಲ ಐತೆ.
ಈ ಕಾಟದಲ್ಲಿ ಲೂಟಿ ಹೊಡ್ಯಾಕತ್ತಾರ ಅಂತ ಹೇಳಿ ಮಾಹಿತಿ ಐತಿ, ಇಡೀ ಸದನದೊಳಗೆ ವಿಧಾನಸಭೆದೊಳಗೆ ಎಲ್ಲ ಕಡೆನೂ ಐತಿ. ಈ ತಾಕತ್ತಿತ್ತಂದ್ರೆ ರೈತ ಸಂಘದವರು ಆ ಬಾಲಾಜಿ ಶುಗರ್ಸ್ ಮುಂದೆ ಒಂದು ವೇ ಬ್ರಿಡ್ಜ್ ಹಾಕ್ಲಿ, ರೈತರಿಗೆ ಅನುಕೂಲ ಆಗುತ್ತಲ್ಲ ಅದು. ಹಂಗಾಗಿ ರೈತರನ್ನ ದಿಕ್ಕು ತಪ್ಪಿಸುವಂಥ ಕೆಲಸ ಬೇಡ. ಆಮೇಲೆ ಈಗಾಗಲೇ ಅಧಿಕಾರಿಗಳು ಬಹುತೇಕ ನಾವು ಹದಿನೈದು ದಿನದಿಂದ ಬಾಯಿ ಬಡ್ಕೊಳ್ತಾನೆ ಇದ್ವಿ. ನಾವು ಹೇಳಿದ್ವಿ ನಿಮಗೆ ತಾಕತ್ತಿಲ್ಲ ಅಂದ್ರೆ ಸ್ಪಾಟಿಗೆ ನಾವು ಹೋಗ್ತೀವಿ, ನಮ್ಗೆ ರಕ್ಷಣೆ ಕೊಡ್ರಿ ಅಂತ ಕೇಳಿದ್ವಿ. ನಾವು ಕೇಳಿದ್ವಿ ಅಲ್ಲ, ಕೇಳಿದ್ವಿ. ಯಾಕೆ ಬರ್ತಾ ಇಲ್ಲ ಅವರು? ಅಟ್ಲೀಸ್ಟ್ ನೀವು ಅಲ್ಲಿ ತನಿಖೆ ಮಾಡ್ತಿರೋ ಬಿಡ್ತಿರೋ ಹಾಳಾಗೋಗ್ಲಿ, ಅಲ್ಲಿಗೆ ಬಂದು ನೀವೇನು ನಡೆದಿದೆ, ಘಟನೆ ಏನು ನಡೆದಿದೆ ಅಂತ ಬರ್ಬೇಕಲ್ಲ. ಯಾಕೆ ಬರ್ತಲ್ಲ? ಯಾರು ಭಯ ನಿಮ್ಗೆ? ಯಾರು ತಡೆ ಹಿಡ್ದಿದ್ದಾರೆ ನಿಮ್ಗೆ? ಬೇಕಲ್ಲ ಅದು ನಮಗಿರೋಷ್ಟು. ಇದು ಪ್ರಜಾಪ್ರಭುತ್ವ ವ್ಯವಸ್ಥೆ ಇದು. ಇಲ್ಲಿ ಯಾರ ವಿರುದ್ಧನೂ ಮಾತಾಡ್ಬೇಕಾದಂಥ ಅವಶ್ಯಕತೆ ಇಲ್ಲ. ಆದ್ರೆ ಅನ್ಯಾಯ ನಡೆದಾಗ, ಅಕ್ರಮ ನಡೆದಾಗ ನಾವು ಅದನ್ನ ಖಂಡಿಸಿ ವಿರೋಧ ಮಾಡಲೇಬೇಕಾಗತ್ತ. ಇವತ್ತು ನಮ್ಮವರು ತಮ್ಮವರು ಆ ಪಕ್ಷ ಈ ಪಕ್ಷ ಅನ್ನೋದೇನಿರಲ್ಲ ಅದರಲ್ಲಿ. ನಿಮಗೆ ಅನುಕೂಲ ಇತ್ತು ಅಂದರೆ ನೀವು ಯಾವ್ಯಾವ ಪಾರ್ಟಿಯವ್ರು ಮಾಡಾಕತ್ತೀರಿ, ಯಾವ್ಯಾವ ಲೀಡರ್ಸ್ ಮಾಡಾಕತ್ತೀರಿ. ಮೊನ್ನೆ ಹೇಳಿದ್ರು ಯಾರ್ಯಾರು ಧಮಕಿ ಆಗ್ತಾ ಇದಾರಂತ.
ಆಮೇಲೆ ಒಬ್ಬರು ಮ ಅದನ್ನ ಮಣ್ಣು ಮಾಫಿಯಾ ಮಾಡೋರು ಹೇಳ್ತಾರೆ, ನಾವು ತಾಗ ಯಾರಪ್ಪನ ಮಕ್ಕಳು ನಮ್ಮನ್ನು ತಡಿತಾರೆ, ಯಾರಪ್ಪನ ಮಕ್ಕಳು ತಡಿಯಕ್ಕೆ ತಾಕತ್ತಿಲ್ಲ, ನಮಗೆ ಅವಕಾಶ ಇತ್ತಂದ್ರೆ ಯಾರಪ್ಪನ ಮಕ್ಕಳನ್ನ ನಾವು ತೋರಿಸ್ತಿದ್ವಿ. ಇವಾಗೂ ಚಾಲೆಂಜ್ ಮಾಡ್ತೀನಿ, ನನಗೆ ಅವಕಾಶ ಕೊಟ್ಟು ನೋಡ್ರಿ, ಒಂದು ಟಿಪ್ಪರ್ ಒಂದು ಪುಟ್ಟಿ ಮಣ್ಣು ಎತ್ತಕ್ಕೆ ಬಿಡಲ್ಲ ನಾನು. ನಮ್ಗೆ ಅಧಿಕಾರ ಇಲ್ಲ. ನೀವು ಅಧಿಕಾರ ಇದ್ದವರು ಯಾರೋ ಒಂದು ಎಂಜಲ್ ಕಾಸಿಗೆ ನೀವು ಒಳಗಾಗಿದ್ದೀರಿ. ಯಾರು ಭಯ ಇದೆ ನಿಮ್ಗೆ? ಯಾರು ಭಯ ಇದೆ ಅದನ್ನ ಹೇಳ್ರಿ. ನಿಮಗೆ ಭಯ ಇತ್ತು ನಿಮಗೆ ರಕ್ಷಣೆ ಬೇಕಾ, ಇಲ್ಲ ನಮ್ಗೆ ನೀವು ರಕ್ಷಣೆ ಕೊಡ್ತೀರಾ ಅದನ್ನ ಹೇಳ್ಬೇಕು. ಬಹುತೇಕ ನಮ್ಮ ನಾಲ್ತೋಡ ಪ್ರದೇಶದಲ್ಲಿ C C T V camera ಅಳವಡಿಕೆ ಮಾಡಿದ್ರು. ಅದು ಸತ್ಯನ ಸುಳ್ಳು ನಾವು ಆರೋಪ ಮಾಡಕ್ ಹೋಗಲ್ಲ. ಆದ್ರೆ ಹದಿನೈದು ಕ್ಯಾಮ್ರಾಗಳನ್ನು ತೆಗೆದಾಕಿದ್ದಾರೆ, ಅಷ್ಟು ತೆಗೆದ.
ಪ್ರತಿಯೊಂದು ಇಲ್ಲ, ಒಂದು ಏರಿಯಾದಲ್ಲಿ ಮಾತ್ರ ಇಲ್ಲ.
ಯಾ ಯಾವ ಉದ್ದೇಶಕ್ಕೆ ತೆಗ್ದಿರಿ? ಆಯ್ತು, ಕ್ಯಾಮ್ರಾ ರೆಡಿ ಮಾಡ್ಸಕ್ ಕೊಟ್ಟಿರಿ.
ಕೆಟ್ಟವ.
ಎಷ್ಟು ದಿನ ಬೇಕು ನೀವು ಕ್ಯಾಮ್ರಾ ರೆಡಿ ಮಾಡ್ಸಕ್ಕ?
ಇವತ್ತಿಗೆ ಇಪ್ಪತ್ತೆರಡು ದಿನ ಆಯ್ತು.
ಎಷ್ಟು ದಿನ ಬೇಕು? ಎಲ್ಲಿವರೆಗೂ ಇದನ್ನ ನಡೆಸ್ತಾ ಇದ್ರಿ?
ಸುಮಾರು ಹದಿನೈದು ಕಿಲೋಮೀಟರ್ವರೆಗೆ ಮಣ್ಣು.
ಆ ಪ್ರಕೃತಿ ನಾಶ ಆಗ್ತದೆ. ಮನುಷ್ಯ ಬದುಕ್ತಾ ಇರೋದು ಪ್ರಕೃತಿ ಆಧರಿಸಿ. ಮನುಷ್ಯ ನಾನ್ ಬದುಕೋಕ ಇಡೀ ಪ್ರಕೃತಿನ ಪರಿಸರ ಹಾಳು ಮಾಡೋದಲ್ಲ. ಇವತ್ತು ರೈತರಿಗೂ ಅಷ್ಟೇ, ನಾನು ಇವಾಗಲೂ ಹೇಳ್ತೀನಿ, ಹೋರಾಟನ ಇವತ್ತೇ ಕೈ ಬಿಡ್ತೀನಿ. ಮೂರು ಸಾವಿರಕ್ಕ ಎರಡು ಸಾವಿರಕ್ಕೆ ಒಂದು ಟ್ರಿಪ್ಗೆ ಹಾಕ್ಲಿ, ಬಡ ರೈತನಿಗೂ ಮಣ್ಣು ಹೋಗ್ಲಿ, ಅವನಿಗೂ ಫಲವತ್ತತೆ ಆಗ್ಲಿ, ಅವನ ಭೂಮಿನೂ ಅವನ ಭೂಮಿನೂ ಫಲವತ್ತತೆ ಆದ್ರೆ ಅವನು ಚೆನ್ನಾಗಿ ಬೆಳಿತಾನಲ್ಲ. ಯಾಕೆ ಊರುಗೌಡನು ಹೊಲಕ್ಕ ಊರು ಐವತ್ತು ಎಕರೆ ಜಮೀನಿರೋನ್ಗೆ ಯಾಕೆ ಹೋಗ್ಬೇಕು? ಎರಡು ಎಕರೆ ಅವನಿಗೆ ಹೋಗ್ಲಿ ಮಣ್ಣು, ನಾವು ಬೇಡ ಅಂತೀವಲ್ಲ. ಹಾಕ್ರಿ ನೀವು ಸರ್ಕಾರದಲ್ಲಿ ನೀವೆಲ್ಲ ಆಡಳಿತ ಪಕ್ಷದವ್ರು ಇದ್ದೀರಿ, ಆಮೇಲೆ ಗೊತ್ತಿರುವಂಥ ಅಧಿಕಾರಿಗಳಿದ್ದೀರಿ, ರೈತರ ಪರವಾಗಿ ನಿಂತ್ಕೊಳ್ರಿ, ನಾವೆಲ್ಲ ಬೇಡ ಅಂತೀವಿ. ನಿಮ್ಗೆ ಅಕ್ರಮವಾಗಿ ಮಣ್ಣು ಹೊಡಿತಾ ಇದ್ರದಕ್ಕಲ್ಲ, ಕಲೆಕ್ಷನ್ ಬಾಕ್ಸ್ ಇಟ್ಟಿರಲ್ಲ, ಆ ಕಲೆಕ್ಷನ್ ಬಾಕ್ಸ್ ತೆಗೀರಿ. ಸಾಧ್ಯವಾದಷ್ಟು ರೈತರಿಗೆ ಕಡಿಮೆ ರೇಟಲ್ಲಿ ಮಣ್ಣು ಹೊಡೀರಪ್ಪ ಅಂತ ಹೇಳೋದು ನಾವು. ಇಷ್ಟು ನಮ್ಮ ಬೇಡಿಕೆ ಐತಿ.
ಸ್ಕೂಲ್ಗಳು ಅದಾವು, ಮಕ್ಕಳು ಭಾಳ.
ನಾವು ಹೇಳಿದವ್ರಿಗೆ ಟೈಮ್ ಕೊಟ್ಟಿದ್ದೀವಿ, ಬಹುಶಃ ಅವ್ರೇನು ಬರ್ಲಿಕ್ಕಿಲ್ಲ. ನನಗೆ ಗೊತ್ತಿದ್ದಂಗೆ ತಹಶೀಲ್ದಾರ್ ಆಗಲಿ ಯಾರೇ ಇಲ್ಲಿ ತಾಲೂಕು ಆಡಳಿತ ವ್ಯವಸ್ಥೆ ಸಂಪೂರ್ಣವಾಗಿ ಈ ಒಂದು ಎರಡು ಮೂರು ವರ್ಷ ಸತ್ತು ಹೋಗ್ಬಿಟ್ಟೈತಿ. ಯಾವ ಯಾವ ಹೋರಾಟರ ಮಾಡಲಿ, ಬಾಯಾರ ಬಡ್ಕೊಳ್ಳಿ, ಏನಾನ ಮಾಡಲಿ, ಅವ್ರಿಗೆ ಇದು ಇದಕ್ಕೂ ಅವ್ರಿಗೂ ಸಂಬಂಧ ಇಲ್ಲ ಅನ್ನೋ ರೀತಿ ವರ್ತಿಸ್ತಾ ಇದ್ದಾರೆ. ಕ್ಷೇತ್ರದಲ್ಲಿ ಇಷ್ಟೆಲ್ಲ ನಡೀತಾ ಇದ್ರು ಗಮನಕ್ಕೆ ತಂದ್ರು ಅದು ನಮ್ಮ ವ್ಯಾಪ್ತಿಗೆ ಬರಲ್ಲ, ಇದು ನಿಮ್ಮ ವ್ಯಾಪ್ತಿಗೆ ಬರಲ್ಲ ಅಂತ ಹೇಳುವಂಥ ಮಟ್ಟಕ್ಕೆ ಹೋದಾಗ ಮತ್ತೊಬ್ಬ ತಾಲೂಕು ದಂಡಾಧಿಕಾರಿ ಕೆಲಸ ಏನು? ಕೆಲಸನಾದ್ರೆ ಅದನ್ನಾರ ಸ್ಪಷ್ಟಪಡಿಸ್ಲಿ ನಮ್ಗೆ ಹೋರಾಟಗಾರರಿಗೆ. ಇಲ್ಲ ದಯವಿಟ್ಟು ನೀವೇನೋ ಕೇಳಕ್ಕೆ ಹೋಗ್ಬೇಡ್ರಿ ಅಂತಂದ್ರೆ ಅದನ್ನಾರು ಬಂದು ಹೇಳ್ಬಿಡ್ಲಿ. ನಾವು ಇವ್ರು ಎಲ್ಲಿ ಎಲ್ಲಿವರೆಗೂ ತಹಶೀಲ್ದಾರ ಇರ್ತಾರೆ ಅಲ್ಲಿವರೆಗೂ ನಾವು ಹೋರಾಟನೂ ಮಾಡಕ್ಕೆ ಹೋಗಲ್ಲ, ಪ್ರಶ್ನೆನೂ ಮಾಡಕ್ಕೆ ಹೋಗಲ್ಲ. ಇಲ್ಲಿ ಏನು ಅಕ್ರಮ ನಡೀತದೆ ಎಲ್ಲರೂ ಮಾಡ್ಕೊಂಡು ಹೋಗ್ಲಿ, ನಾವು ಅದ್ರ ಬಗ್ಗೆ ತಲೆ ಕೆಡ್ಸ್ಕೊಳಕ್ ಹೋಗಲ್ಲ.
ಒಂದೇ ಅಂತಲ್ಲ, ಸ್ಕೂಲ್ ಮಕ್ಕಳು ಬರ್ಬೇಕಪ್ಪ ಅಂದ್ರೆ.
ಅವರು ಅವ್ರು ಯಾರು ಒಂದು ವ್ಯಾನ್ಗಳನ್ನ ಬುಲೆಟ್ಗಳನ್ನ ತೊಗೊಂಡು ಪಾಪ ಅವ್ರನ್ನ ಫಾಲೋ ಮಾಡ್ತಾ ಇದ್ದಾರೆ. ಬಟ್ ಅವ್ರ ಜೀವ ಯಾವಾಗ ಹೋಗುತ್ತೋ ಗೊತ್ತಿಲ್ಲ. ಆದ್ರೂ ಕೂಡ ಈ ಮಣ್ಣಿಗಾಗಿ ನಾವೇನು ಹೋರಾಟ ಮಾಡಕತ್ತೀವಿ, ಈ ಮಣ್ಣಿಗಾಗಿ, ಈ ನಾಡಿಗಾಗಿ, ಈ ದೇಶಕ್ಕೋಸ್ಕರ ನಾವು ಪ್ರಾಣ ಕೊಡೋಕ್ಕೂ ತ್ಯಾಗದೀವಿ. ನಾ ನಿಮಗೆ ಒಂದು ಕೇಳ್ಕೊಳ್ಳೋದಿಷ್ಟೇ, ನಿಮಗೆ ಆಗಲಿಲ್ಲ ಅಂದ್ರೆ ಆಗಲ್ಲ ಅಂತ ಹೇಳ್ಬಿಡ್ರಿ. ವ್ಯವಸ್ಥೆಯಲ್ಲಿ ನಾವು ಕೂಡ ಪಾಲ್ದಾರದೀವಿ. ನಮಗೆ ಇವ್ರ ವಿರುದ್ಧ, ಈ ಮಾಫಿಯಾಗಳ ವಿರುದ್ಧ ನಾವು ತಡೆಗಟ್ಟಕ್ಕಾಗಲ್ಲ. ದಯವಿಟ್ಟು ನಮಗೆ ನಮ್ಮನ್ನ ಅರ್ಥ ಮಾಡ್ಕೊಡ್ರಿ, ನಮ್ಮ ವ್ಯವಸ್ಥೆನ ಅರ್ಥ ಮಾಡ್ಕೊಡ್ರಿ, ನಮಗೊಂದು ಮಾತು ಹೇಳ್ರಿ. ಹೋರಾಟನೇ ಕೈ ಬಿಟ್ಬಿಡ್ತೀವಿ ನಾವು.
ಹೋರಾಟ ಅವಶ್ಯಕತೆ ಇಲ್ಲ ನಮ್ಗೆ. ನಾವು ಹೇಳ್ತಾರ ನೀವು ರೈತರಿಗೆ ಅನುಕೂಲ ಆಗಲಿ, ರೈತರಿಗೆ ಅನುಕೂಲ ಮಾಡಿಕೊಡ್ರಿ. ನಿಮ್ಗೆ ಎಲ್ಲರೂ ಸಹಕಾರ ಮಾಡ್ರಿ. ಟಿಪ್ಪರ್ನ ಮೂರು ಸಾವಿರ ಕೊಡಿಸ್ರಿ, ಯಾರು ಬೇಡ ಅಂತಾರ? ಹೌದಾದ್ರೆ?
ಆ ಒಂದು ವಿಷಯವಾಗಿ ಇವತ್ತು ನಾನೊಂದು ಕೆಲವಿಷ್ಟು ಮುಖಂಡರುಗಳಿಗೆ ಪ್ರಶ್ನೆ ಕೇಳೋದೇನಪ್ಪ ಅಂತಂದ್ರೆ, ಆ ಹೊಳೆಯ ಕೃಷ್ಣಾ ತೀರದ ಪ್ರದೇಶದಲ್ಲಿ ಇರ್ತಕ್ಕಂಥ ಮಣ್ಣು ಫಲವತ್ತತೆಯನ್ನು ಹೊಂದಿದೆ ಅನ್ನೋದಕ್ಕೆ ನಿಮ್ಮ ಕಡೆ ಏನಾದರೂ ಕೃಷಿ ವಿಶ್ವವಿದ್ಯಾಲಯದಿಂದ ಏನಾದರೂ ಪ್ರಮಾಣ ಪತ್ರ ಇದೆ? ಮತ್ತು ಮೇಲಾಗಿ ಇನ್ನೊಂದು ಏನಪ್ಪ ಅಂತಂದ್ರೆ, ಆ ಕೃಷ್ಣಾ ತೀರಕ್ಕೆ ಆ ಹೊಳೆಯ ಇದು ಆ ನಾರಾಯಣಪುರ ಹಿನ್ನೀರು ಪ್ರದೇಶಕ್ಕೆ ಜಮೀನು ಕಳ್ಕೊಂಡಂಥವ್ರು ನಾವು. ಆ ಒಂದು ಪ್ರದೇಶದಲ್ಲಿ ಇರ್ತಕ್ಕಂಥ ಮಣ್ಣನ್ನು ಬಳಕೆ ಮಾಡೋದಕ್ಕೆ ನಮಗೆ ಪ್ರಮುಖವಾಗಿ ಹಕ್ಕದ. ಯಾಕಪ್ಪ ಅಂತಂದ್ರೆ ನಾವು ಆಲ್ರೆಡಿ ಆ ಭೂಮಿಯನ್ನು ಕಳ್ಕೊಂಡ್ಬಿಟ್ಟಿವಿ. ಆದ್ರೆ ಒಂದೇನಪ್ಪ ಅಂತಂದ್ರೆ ಈ ರೈತರಿಗೆ, ಮುಗ್ಧರು ರೈತರಿಗೆ ಏನು ಮಾಡತ್ತಾರಪ್ಪ ಅಂತಂದ್ರೆ, ಆ ಮಣ್ಣು ಫಲವತ್ತತೆ ಐತಿ, ನಿಮ್ಮ ರೈತ ನಿಮ್ಮ ಹೊಲಕ್ಕೆ ಅನುಕೂಲ ಆಗ್ತದ, ನಿಮ್ಗೆ ಏರ್ಕೊಳಕ್ಕೆ ಅನುಕೂಲ ಮಾಡಿಕೊಡಾಕತ್ತಿಲ್ಲ, ಅವ್ರು ವಿರೋಧ ಮಾಡತ್ತಾರ ಅಂತ ಹೇಳಿ ಮುಗ್ಧ ರೈತರಿಗೆ ತಪ್ಪು ಸಂದೇಶ ಹೇಳಾಕತ್ತಾರ. ಯಾಕಪ್ಪ ಅಂದ್ರೆ ಆ ಪ್ರದೇಶದಲ್ಲಿ ಸೌಳು ಜವಳು ಇರೋದ್ರಿಂದ ನೀವು ಬೇಕಾದ್ರೆ ನೋಡ್ಬೋದು, ಈಗಾಗಲೇ ಅಲ್ಲಿ ಎಲ್ಲ ಅಡ್ಡಿ ಬಿಟ್ಟಾರ. ಅಡ್ಡಿದಂಥ ಒಳದೆ ಹೊಳಿ ದಂಡಿ ಒಳಗೆ ಎಲ್ಲೆಲ್ಲಿ ಅಡ್ಡ್ಯಾರ ಅಲ್ಲೆಲ್ಲ ಉಸುಗದ, ಮತ್ತು ರಸ್ತೆಗಳಿಗೆ ಮಾಡ್ಕೊಳಕ ತಮ್ಮ ಗರ್ ಸೇರ್ಯಾರ. ಈಗಾಗಲೇ ಹೊಂಡಗಳನ್ನು ಮಾಡಿ ಆ ಒಂದು ಹೊಂಡಗಳಲ್ಲಿ ಹೊಳಿ ಪ್ರದೇಶದಲ್ಲಿ ಬರ್ತಕ್ಕಂಥ ಹಳ್ಳಿಯ ಎಷ್ಟೋ ಕೆಲವು ಮುಗ್ಧರು ಆ ಹಳದಾಗ ಬಿದ್ದು ಹೊಂಡದಾಗ ಬಿದ್ದು ಸತ್ತು ಹೋಗ್ಯಾರ. ಆದ್ರೆ ಇನ್ನೂ ಕೂಡ ಯಾವುದೇ ಅಧಿಕಾರಿಗಳು ಕೂಡ ಅದರ ಬಗ್ಗೆ ಗಮನ ಹರಿಸಿಲ್ಲ. ಒಂದು ಮೇಲಾಗಿ ಈಗ ಇನ್ನೂ ಕೂಡ ಅಧಿಕಾರಿಗಳ ಮೇಲೆ ಒತ್ತಡ ತಂದು ನಮಗ ರಾಜಾರೋಷವಾಗಿ ಮಣ್ಣು ಹೇರಕ್ಕೆ ಅವಕಾಶ ಮಾಡಿಕೊಡ್ರಿ ಅಂತಾರಪ್ಪ ಅಂತಂದ್ರೆ ಇವತ್ತು ನಮ್ಮ ಪರಿಸ್ಥಿತಿ ಎಲ್ಲಿಗೆ ಬಂದದ ಅನ್ನೋದನ್ನ ನೀವೇ ವಿಚಾರ ಮಾಡ್ಬೇಕು. ಮತ್ತು ಮೇಲಾಗಿ ಈ ಸ್ಥಳೀಯ ಕೆಲವು ಮುಖಂಡರುಗಳು ಏನು ಹೇಳ್ತಾರಪ್ಪ ಅಂತಂದ್ರೆ, ಅವರು ನಮ್ಮ ಸಹೋದರದಾರ, ಅವ್ರು ಕರೆಸಿ ಸಂಧಾನ ಮಾಡ್ತೀವಿ ಹಂಗಿಂಗ ಅಂತಾರ. ಮಾನ್ಯರೇ, ನಿಮ್ಗೆ ಸಹೋದರರ ಬಗ್ಗೆ ಈಗಿಷ್ಟು ಕಾಳಜಿ ಇತ್ತಪ್ಪ ಅಂತಂದ್ರೆ ನಾವು ಹೋರಾಟ ಮಾಡೋ ಪ್ರದೇಶಕ್ಕೆ ಬರ್ರಿ. ಆ ಕೃಷ್ಣಾ ತೀರದ ಬಂದು ಆ ಏನೈತಲ್ಲ ಆ ಗ್ರಾಮೀಣ ಪ್ರದೇಶದಲ್ಲಿ ಏನೇನು ಇವತ್ತ ಆ ತೆಗ್ಗು ಅಡ್ಡಿದ್ರಿಂದ ಏನೇನು ಅನಾಹುತಗಳಾಗ್ಯಾವ, ದನ ಕರಕ ಎಷ್ಟು ತೊಂದರೆ ಆಗ್ಯದ. ನೀವು ಇದ್ದಿದ್ದು ಕರಿಕಿ ನಾಟಿದ ಅದಿಟ್ಟು ಮೇಸ್ಕೊಂಡು ನಾವು ದನ ಕರಗಳು ತಿರ್ಕೊಂಡು ಮನೆಗೆ ಬರ್ತಿದ್ವಿ. ಇವತ್ತು ಅದ್ರ ತೆಗ್ಗು ಅಡ್ಡಿ ನೀವೆಲ್ಲ ನೀರು ನಿಂದ್ರಿಸ್ಬಿಟ್ಟಿರಿ, ಒಜ್ಜಾಗ್ಯದ. ಇವತ್ತು ದನ ಕರ ನಿಂದ್ರಾಕೂ ಜಾಗ ಇಲ್ಲ, ಮನುಷ್ಯರಿಗೂ ನಿಂದ್ರಾಕ ಜಾಗ ಇಲ್ಲ. ಇಂಥದ್ರೊಳಗೆ ನೀವು ಇನ್ನೂ ಕೂಡ ಮತ್ತೆ ಒಳ್ಳೆ ಅಡ್ಡಾಕ್ ನಮ್ಗೆ ಪರ್ಮಿಷನ್ ಕೊಡ್ರಿ ಅಂತೇಳಿ ತಹಸೀಲ್ದಾರ್ ಮುಖಾಂತರ ಹೇಳೋ ಪ್ರಯತ್ನ ಮಾಡ್ತಿರಲ್ಲ, ಇದು ನಾಚಿಕೇಡಿ ಸಂಗತಿ. ಮತ್ತು ಮುಗ್ಧ ರೈತರನ್ನ ನೀವೇನು ಇವತ್ತು ತಪ್ಪು ಅವ್ರಿಗೆ ತಲೆಯಾಗ ತುಂಬಿಕೇರೆ ಈ ಹೋರಾಟದ ಬಗ್ಗೆ ಅವ್ರಿಗೆ ಏನಾಯ್ತಲ್ಲ ಒಂದು ಬೇರೆ ರೂಪವನ್ನು ಕೊಡ್ತಾ ಇದ್ರಲ್ಲ, ಇದು ತಪ್ಪು. ಯಾಕಪ್ಪ ಅಂತಂದ್ರೆ ನೀವೇ ಕೂತು ಬರ್ರಿ. ಇವತ್ತು ನಾ ಯಾವುದೇ ರೀತಿಯಾದ ರೈತ ಮುಖಂಡರಿಗಾಗಲಿ ಅಥವಾ ಯಾರೇ ರೈತ ನಾಯಕರಿಗಾಗಲಿ ಇದು ನಮಗೇನು ಟೀಕಾ ಟೀಕೆಗಳಿಲ್ಲ, ಟಿಪ್ಪಣಿಗಳಿಲ್ಲ. ಒಂದೇನಪ್ಪ ಅಂತಂದ್ರೆ ಕೃಷ್ಣಾ ತೀರ ಪ್ರದೇಶಕ್ಕೆ ಬರ್ರಿ, ಅಲ್ಲಿ ವಾಸ್ತವ ಸ್ಥಿತಿಯನ್ನು ನೋಡ್ರಿ. ಅದು ಮಣ್ಣು ಫಲವತ್ತೈತು ಅಥವಾ ಜವಳ ಜವಳೈತು, ಅಲ್ಲಿ ತೆಗ್ಗು ಮಾಡಿದ್ರೆ ನೀರು ಒಂದು ಶೇಖರಣೆ ಆಗ್ತದ, ಹೆಚ್ಚು ನೀರು. ಒಂದು ವೇಳೆ ನೀವು ತೆಗ್ಗು ಮಾಡಿ ಊರ ಕಡೆ ನೀರು ತೆಗ್ಗು ಕೊಟ್ರಿ, ನಾಳೆ ಹೊಳಿ ನಮ್ಮ ಊರ ಕಡೆ ಹೊಳಿ ಒಳ್ತದ ಮಾರಿ. ಈಗಾಗಲೇ ಎಷ್ಟೋ ಗರ್ಸಂಗಿ ಮುಂಭಾಗದೊಳಗೆ ಅನ್ಕುಂಟಿ ಮುಂದೆ ನೋಡ್ಬೋದು. ಇವತ್ತು ಅಲ್ಲಿ ಉಸುಗಿನ ಸಂಬಂಧ ಎಷ್ಟೋ ತೆಗ್ಗು ಅಡ್ಡಿದಕ್ಕೆ ಉನ್ಕುಂಟಿ ಮಾರ್ಗವಾಗಿ ಅರಿ ಹೊಳಿ ಇವತ್ತು ಎರಗಲ್ ಕಡೆ ಮಾರಿ ತಿರುಗ್ಯದ.
ಇವತ್ತು ನೋಡ್ಬೋದು ನೀವು ಬಂದು ಉದಾಹರಣೆಗೆ ನೀವು ಬೇಕಿದ್ರೆ ಅಲ್ಲಿ ಬರ್ರಿ. ಆದ್ರೆ ಮುಂದೆ ಆಗುವಂಥ ಅನಾಹುತಗಳ ಬಗ್ಗೆ ನೀವು ಏನು ಪರಿಜ್ಞಾನ ಇಟ್ಕೊಳ್ಳಾರ್ದೇನೆ ನಿಮ್ಗೆ ಅನುಕೂಲ ಆಗತ್ತಾ, ನಿಮ್ಗೆ ಒಳ್ಳೆಯದಾಗತ್ತಾ, ನಿಮ್ಮ ಹೊಲಗಳಿಗೆ ಮಣ್ಣು ಹೇರ್ಕೊಂಡ್ರೆ ನಿಮ್ಮ ಹೊಲ ಚಲೋ ಬೆಳೀತದ ಅಂತ ಹೇಳ್ತಾರಲ್ಲ, ಇದು ಒಂಥರ ಬಾಲಿಶ ಅಂತದ್ದು. ದಯವಿಟ್ಟು ಇಂಥ ಹೇಳಿಕೆಗಳನ್ನ ನಿಲ್ಲಿಸ್ರಿ. ದಯವಿಟ್ಟು ಹೋರಾಟಕ್ಕೆ ನೀವು ಕೂಡ ಸಾಧ್ಯ ಅಂತಂದ್ರೆ ಸಪೋರ್ಟ್ ಮಾಡಿರಿ, ಇಲ್ಲಪ್ಪ ಅಂತಂದ್ರೆ ದಯವಿಟ್ಟು ಇಂಥ ತಪ್ಪು ಸಂದೇಶಗಳನ್ನು ರೈತರ ತಲೆಯಾಗ ತುಂಬಾಕ್ ಹೋಗ್ಬೇಡ್ರಿ ಅಂತೇಳಿ ತಮ್ಮ ಮೂಲಕ ನಾ ಕೇಳ್ಕೊತೀನಿ ಇಷ್ಟೇ.
ಮನವಿ ಕೊಟ್ಟೆ ಒಂದು ಮೂರು, ಅವ್ರು ಮೋಸ್ಟ್ಲಿ ಮೂರು ಮೂರು ಏನ ಮೂರು ಅಥವಾ ನಾಲ್ಕನೇ ತಾರೀಕು ಗೊತ್ತಿಲ್ಲ. ಆವಾಗ ನಾನು ಒಂದು ಸ್ವಿಫ್ಟು, ಎರಡು ಬುಲೆಟು, ಒಂದು ಶೈನ್ ಗಾಡಿ ಕೂಡ ಬಂದಿತ್ತು. ಬಂದು ಅವರು ಯಾರು ನನ್ನ ಹೆಸರು ಕೇಳಕತ್ತಾರ, ಎಲ್ಲರೂ ಫೋನ್ ಮಾಡಾಕತ್ತರು, ಇವರು ಇದ್ದಾರೆ ಯಾಕ್ರಿ ಇವರು ಇದ್ದಾರೆ, ಒಂದು ಸ್ವಿಫ್ಟ್ ಹಿಂಗೆ ಕಾರ್ ಬಂದಕ್ಕೆ ಬಿಟ್ಟೆ ಅಂದ ತಕ್ಷಣ ನಾನು ಮನೆ ಬಿಟ್ಟು ಆಚೆ ಬರಲಿಲ್ಲ. ಒಬ್ಬನು ನಮ್ಮ ಮನೆ ಹತ್ರ ಒಂದು ಕಟ್ಟಡ ನಡೀತಾ ಇದೆ, ಆ ಕಟ್ಟಡ ಮಾಡುವಂಥ ಮೇಸ್ತ್ರಿ ಹೇಳಿದ, ಅದನ್ರಿ ಬೈಕ್ ಹೊರಗೆ ನಿಂತೈತಿ ಅಂತೇಳಿ ಅವರಿಬ್ಬರು ಎಷ್ಟೊತ್ತನ ಕಾದ್ರು ಸರ ಅಂತೇಳಿ ಅವರೇ ಪೊಲೀಸರು ಕೂಡ ಹೇಳಿದರು. ಒನ್ ಒನ್ ಟೂ ಬಂದಿತ್ತು, ಒನ್ ಒನ್ ಟೂ ಫೋನ್ ಮಾಡಿದೆ, ಬಂತು. ಅಷ್ಟೊತ್ತಿಗೆ ಅವ್ರಿಗೆ ಗೊತ್ತಾಯ್ತು ವ್ಯಾನ್ ಇಲ್ಲಿ ಊರಾಗ ಬಂತು ಅಂತ. ಅವತ್ತು ಖಾಲಿ ಮಾಡಿದ್ರು. ಎಲ್ಲರೂ ಹೊಸಬರು, ನಾನು ಅವ್ರ ಮಕ್ಕಳು ನೋಡಿಲ್ಲ ಈ ತಾಲೂಕಿನಲ್ಲಿ ಅವ್ರನ್ನ, ನನಗೆ ಬಂದಿರೋರು. ಅದನ್ನು ನಾನು ಕಂಪ್ಲೇಂಟ್ ಕೂಡ ಮೊನ್ನೆ ಎಸ್ ಪಿ ಸಾಹೇಬ್ರಿಗೆ ಕೊಟ್ಟಿದ್ದೀನಿ, ಅದನ್ನೆಲ್ಲ ಹಾಕಿ. ಅವ್ರು ಮೋಸ್ಟ್ಲಿ ಈ ವಾರದಲ್ಲಿ ಸಿ ಪಿ ಐ ಸಾಹೇಬ್ರಿಗೆ ಕಳಿಸ್ತಾರೆ ಅವರು. ನೋಡೋಣ ಸರ್, ಅವರು ನಮ್ಮ ಊರಲ್ಲಿ ಕ್ಯಾಮ್ರಾ ಇದೆ, ಸರ್ಚ್ ಮಾಡಲಿ. ಬಂದಿದ್ದರು ಅವರು, ನಾವೇ ಮಣ್ಣು ಹೊಡೆಯೋರು ಅಂತಲೂ ನನ್ನ ಹತ್ರ ಬಂದು ಹೋಗ್ಯಾರ. ಯಾರೇ ಅಂತ ಹೇಳಿದೆ, ಮಣ್ಣು ಹೊಡೆಯೋರು ನಾವು ಅಂದರು. ನನ್ನ ಮಗ ಇದ್ದ, ಎಂಟು ವರ್ಷದ ಮಗ. ಆ ಮಣ್ಣು ಹೊಡೆದ್ರೆ ನಾನೇನು ಮಾಡ್ಲಪ್ಪ, ಅದೇ ನಿಮ್ಮ ಮನವಿ ಕೊಟ್ಟಿಯಲ್ಲ ಬಾ ಬಾ ನಮ್ಮ ತಾಕ ಮಾತಾಡ್ದೈತಿ ಅಂದರು. ಯಾ ಅವ್ರ ಆಕಾರ ನೋಡಿದ್ರೆ ನನಗೆ ಸ್ವಲ್ಪ ಭಯ ಬಂತು. ನಾನು ಮಗನ ಮನೆಗೆ ಬಿಟ್ಟು ಬರ್ತೀನಿ ಸರ್ ಅಂತ ಹೋದವನು ಪೊಲೀಸಿಗೆ ಫೋನ್ ಮಾಡಿ ಪಿ ಎಸ್ ಸಾಹೇಬ್ರಿಗೆ ಮಾತಾಡಿದೆ, ಅಲ್ಲಿ ಟಿ ತಿಪ್ಪಾರೆಡ್ಡಿ ಸಾಹೇಬ್ರು. ಅವ್ರು ಒನ್ ಒನ್ ಟೂಗೆ ಫೋನ್ ಮಾಡಿರಿ, ನಾನು ಅವ್ರಿಗೆ ಹೇಳ್ತೀನಿ ಅಂತ. ಆಗ ಒಂದು ಇಪ್ಪತ್ತು ನಿಮಿಷದಲ್ಲಿ ಕಳಿಸ್ಕೊಟ್ರು. ಅಷ್ಟರೊಳಗೆ ಅವ್ರಿಗೆ ಎಸ್ಕೇಪ್ ಆಗಿದ್ದರು ಸರ್, ಅವರೆಲ್ಲ ಬಂದಿದ್ರು. ಅದು ಒಪ್ಕೊಳ್ಳೋಣ ಸರ್, ಅದರದ್ದೇನಿಲ್ಲ. ರೈತರ ವಿಚಾರ ಬಂದ್ರೆ ಅದು ಕಡಿಮೆ ರೇಟಿಗೆ ಹೊಡಿತೀನಿ ಅಂದ್ರೆ ಹೊಡಲಿ, ಬಟ್ ಅದಕ್ಕೆ ಅವ್ರು ಎರಡು ಸಾವಿರ ಕೊಡಲಿ, ಮೂರು ಸಾವಿರ ಕೊಡಲಿ, ಫಸ್ಟ್ ಅವ್ರಿಗೆ ಪರ್ಮಿಷನ್ ಕೊಡ್ಬೇಕು. ಯಾರಾದರೂ ಕೆ ಬಿ ಜಿಂದಲ್ಲಿಗೆ ಬರುತ್ತೋ ಈ ತಹಸೀಲ್ದಾರ್ ಸಾಹೇಬ್ರಿಗೆ ಬರುತ್ತೋ ಅವ್ರು ಪರ್ಮಿಷನ್ ಕೊಡ್ಬೇಕು. ಮತ್ತು ವೈಜ್ಞಾನಿಕವಾಗಿ ಹಡ್ಬೇಕು ಅದನ್ನು. ಮೂರು ಫುಟ್ ಅಂತರದಲ್ಲಿನ ಅದು ಹೆಂಗೆ ಮಾಡ್ಬೇಕು. ದೊಡ್ಡ ದೊಡ್ಡ ತೆಗ್ಗು ತೋಡಿ, ಈಗ ಇದು ಎಷ್ಟಿದೆ ಗೊತ್ತಿಲ್ಲ, ಎರಡು ಎರಡು ಆಳು ಇರ್ಬೇಕು, ಹತ್ತು ಫುಟ್. ಇಷ್ಟು ದೊಡ್ಡ ದೊಡ್ಡ ತೆಗ್ಗು ಹಾಕಿ ಬಿಟ್ಟಾಗ ನೀರು ನಿಂತಾಗ ಅಲ್ಲಿ ಮೊಸಳೆ ಸಂಗ್ರಹ ಆಗೋದು, ಅಲ್ಲಿ ಮತ್ತು ದನಕರ ನೀರು ಕುಡಿಯೋಕೆ ಹೋಗಿ ಬಿಡೋದು, ಜನ ಜಾನುವಾರುಗಳಿಗೆ ಅಪಾಯ. ಅದನ್ನು ಆ ರೀತಿ ತೆಗ್ಗು ಹೊಡಿಬಾರ್ದು. ಒಂದು ವೈಜ್ಞಾನಿಕವಾಗಿ ಹೊಡೆದು ಬೇಕಾದ್ರೆ ಅದು ಪರ್ಮಿಷನ್ ಸಿಕ್ಕಿದ್ರೆ ಪರ್ಮಿಷನ್ ಕೊಟ್ಟು ಮಾಡಲಿ.
ಊರ್ ಬಡ್ಡ್ಯಾಗ
ನಮ್ಮದು ಇರೋದು ಮನವಿನಲ್ಲಿರೋದು ಅದೇ.
ಚೋರ್ ಇಲ್ಲಿ ಶೇಖರಣೆ ಐತಂದ್ರೆ ಡ್ಯಾಮ್ಗೆ ಒತ್ತಡ ಐತಿ.
ಅಷ್ಟು ಸುದ್ದಿಗಾಗಿ ನೋಡ್ತಾ ಇರಿ Janara Koogu YouTube channel. ಇದು ನಿಮ್ಮದೇ ಧ್ವನಿ. ಸಬ್ಸ್ಕ್ರೈಬ್ ಮಾಡಲು ಮರೆಯಬೇಡಿ.